ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಲಕ್ಷಾಂತರ ಮಕ್ಕಳಿಗೆ ಉಚಿತ ಅನ್ನದಾನ, ವಿದ್ಯಾದಾನ, ಬೇಡಿ ಬಂದವರಿಗೆ ಆಶ್ರಯ ನೀಡಿದ ನಡೆದಾಡುವ ದೇವರು ಎಂದು ಹೆಸರಾದ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳು ಸಿದ್ಧಗಂಗಾ ಮಠದ ಜವಾಬ್ದಾರಿ ವಹಿಸಿಕೊಂಡಾಗಿನಿಂದ ಅಲ್ಲಿನ ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಮಕ್ಕಳಿಗೆ ತಾವೇ ಖುದ್ದಾಗಿ ಅವರನ್ನು ವಿಚಾರಿಸಿ ತ್ರಿವಿಧ ದಾಸೋಹಿಯಾಗಿ ಕಾಳಜಿ ವಹಿಸುತ್ತಿದ್ದಂತಹ ಈ ಮಹಾನ್ ಚೇತನ ಇಂದು ಕೋಟ್ಯಾಂತರ ಭಕ್ತರ ಮನಸ್ಸಿನಲ್ಲಿ ಲೀನರಾಗಿದ್ದಾರೆ. ಏಪ್ರಿಲ್ 1, 1907 ಬೆಂಗಳೂರು ಜಿಲ್ಲೆ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಚಿಕ್ಕ ಹಳ್ಳಿಯಲ್ಲಿ ತಂದೆ ಪಟೇಲ ಹೊನ್ನಪ್ಪ ಹಾಗೂ ತಾಯಿ ಗಂಗಮ್ಮ ದಂಪತಿಗಳಿಗೆ ಜನಿಸಿದ 13ನೇ ಮಗನಾಗಿ ಹೊನ್ನ ಕಿರಣದಂತೆ ಜನಿಸುತ್ತಾರೆ. ಬನ್ನಿ, ಅವರ ಬಾಲ್ಯದ ಒಂದು ತುಣುಕನ್ನು ನೋಡೋಣ. ನೋಯ್ತಾ ಇದೆಯಾ ಮಗ?
ಇಲ್ಲ ಕಣವ್ವ.
ಮಗ, ನಿನ್ನೆ ನಾವು ಸಿದ್ಧಗಂಗಾ ಕ್ಷೇತ್ರಕ್ಕೆ ಹೋಗಿದ್ವಲ್ಲ, ಹೆಂಗಿತ್ತು?
ಚೆನ್ನಾಗಿತ್ತು.
ಆ ಮಗ, ನಿಮ್ಗೆ ಆ ಕ್ಷೇತ್ರದ ಬಗ್ಗೆ ವಿಶೇಷ ಗೊತ್ತಿದ್ಯಾ?
ಇಲ್ಲ ಕಣವ್ವ. ಅದ್ರ ಬಗ್ಗೆ ಒಂದು ಕಥೆ ಹೇಳ್ತೀಯಾ?
ಹ್ಞೂ ಕಣ್ ಮಗ, ಬೋದಿಂದೆ ಕೋಸಲ ಸಿದ್ದೇಶ್ವರರು ಅಂತ ಒಬ್ಬ ಮಹಾನ್ ಋಷಿಗಳಿದ್ರು. ಆ ಋಷಿಗಳು ಒಂದು ದಿನ ಈ ಸಿದ್ಧಗಂಗೆ ಕ್ಷೇತ್ರಕ್ಕೆ ತಪಸ್ ಮಾಡೋಣ ಅಂತ ಅವ್ರ ಶಿಷ್ಯರೊಡನೆ ಬರ್ತಾರೆ. ರಾತ್ರಿ ಅವರು ತಪಸ್ ಮಾಡ್ಬೇಕಾದ್ರೆ ಅಲ್ಲಿಗೆ ಒಬ್ಬ ವಿರಕ್ತ ನೀರು ನೀರು ಅಂತ ಬೇಡ್ಕೊಂಡ್ ಬರ್ತಾನೆ.
ಹೌದಾ?
ಹ್ಞೂ ಕಣ್ ಮಗ, ಅವಾಗ ಎಲ್ಲೂ ನೀರ್ ಸಿಗಲ್ಲ.
ಯಾಕಣ್ಣವ್ವ?
ಸುತ್ತು ಬೆಟ್ಟ ಇದ್ದಿದ್ರಿಂದ ಆಗ ನೀರೇ ಇರಲ್ಲ. ಆಗ ಕೋಸಲ ಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮೊಣಕಾಲೆಲ್ಲ ಬಂಡೆ ಹೊಡೆದು ಗಂಗಾ ತಾಯಿನ ಮೇಲಿಂದ ಭೂಮಿಗೆ ಇಳಿಯೋ ತರ ಮಾಡ್ತಾರೆ.
ಹೌದಾ?
ಹ್ಞೂ ಕಣ್ಮಗ, ಈ ರೀತಿ ಸಿದ್ಧರ ಕೃಪೆಯಿಂದ ಗಂಗಾ ತಾಯಿ ಆಕಾಶದಿಂದ ಕೆಳಗೆ ತಂದಿದ್ದಕ್ಕೆ ಸಿದ್ಧಗಂಗಾ ಅಂತ ಈ ಕ್ಷೇತ್ರಕ್ಕೆ ಹೆಸರು ಬಂತು. ಗೊತ್ತಾಯ್ತಾ ಮಗ?
ಹ್ಞೂ ಕಣವ್ವ.
ಇಲ್ಲಿ ದೊಡ್ಡ ದೊಡ್ಡ ಋಷಿಗಳೆಲ್ಲ ತಪಸ್ ಮಾಡಿದಂತ ಜಾಗ. ಅವಾಗವಾಗ ನಾವಿಲ್ಲಿ ಹೋಗ್ತಾ ಇದ್ರೆ ಅವ್ರ ಪುಣ್ಯ ನಮಗೂ ಸಿಗ್ತಾ ಇತ್ ಮಗ.
ಹೌದಾ ಕಣವ್ವ?
ಹ್ಞೂ ಮಗ, ಇದೆಲ್ಲ ಇವಾಗ ನಿಂಗೆ ಗೊತ್ತಾಗಲ್ಲ ಬಿಡು, ಮುಂದೆ ತಂತಾನೆ ಗೊತ್ತಾಗುತ್ತೆ. ಹೀಗೆ ತಂದೆ ತಾಯಿಯರ ಅಕ್ಕರೆಯಲ್ಲಿ ಬೆಳೆಯುತ್ತಿದ್ದಂತ ಶಿವಣ್ಣನಿಗೆ ಒಂದು ಆಘಾತಕಾರಿ ಘಟನೆ ಕಾದಿತ್ತು. ಅದೇ ತನ್ನ ತಾಯಿ ಗಂಗವ್ವನ ಸಾವು. 1922ರಲ್ಲಿ ತುಮಕೂರಿಗೆ ಶಿವಣ್ಣ ಅಲ್ಲಿ ಸರ್ಕಾರಿ ಹೈಸ್ಕೂಲಿನಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುತ್ತಾರೆ. ಹಾಗೆ ಅಲ್ಲಿ ತುಮಕೂರಿನಲ್ಲಿ ಉದ್ಧಾನಿಗಳು ಸಿದ್ಧಗಂಗೆಯಲ್ಲಿ ಸ್ಥಾಪಿಸಿದ ವಸತಿ ಗೃಹ ಮತ್ತು ವಿದ್ಯೆ ಪಡೆಯಲು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಆಗಮಿಸುತ್ತಾರೆ.
ನನ್ನ ಹೆಸರು ಶಿವಣ್ಣ. ಮೆಟ್ರಿಕ್ಯುಲೇಷನ್ ಮುಗಿಸಿದ್ದೀನಿ. ಮುಂದೆ ಭಾರಿ ಓದ್ಬೇಕು ಅಂತ ಆಸೆ ಇದೆ. ನಿಮ್ಮ ಆಶ್ರಯ ಕೇಳ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿರಕ್ ಸ್ವಲ್ಪ ಜಾಗ ಕೊಟ್ರೆ.
ಆ ಸಿದ್ಧಗಂಗಾ ನಿನಗೆ ಒಳ್ಳೇದ್ ಮಾಡ್ಲಿ. ಮುಂಚೆ ಒಂದು ಸಲ ನೀನು ಇಲ್ಲಿಗೆ ಬಂದಿದ್ದೆ ಅಲ್ವಾ? ಬಾ ಶಿವಣ್ಣ, ಕುಳಿತುಕೋ. ಇಷ್ಟ್ ದಿನ ಎಲ್ಲೋಗಿದ್ಯೋ ನೀನು? ತಗೋ, ಹಿಡಿ ಇದನ್ನ, ಚೆನ್ನಾಗಿ ಓದು.
ಮಹಾಪ್ರಸಾದ. ನಾನಿನ್ನು ಹೋಗಲೇ?
ಹೋಗಿ ಬಾ, ಆ ಸಿದ್ಧಗಂಗಾ ನಿನಗೆ ಒಳ್ಳೆಯದು ಮಾಡಲಿ.
ಹೀಗೆ ಮಠಕ್ಕೆ ಆಗಮಿಸಿದ ಶಿವಣ್ಣ ಮಠದ ಉತ್ತರಾಧಿಕಾರಿಯಾದ ಮರುಳಾರಾಧ್ಯ ಸ್ವಾಮಿಯವರ ಮೆಚ್ಚಿನ ವಿದ್ಯಾರ್ಥಿಯಾಗಿ ಹೈಸ್ಕೂಲ್ ಶಿಕ್ಷಣ ಮುಗಿಸುತ್ತಾರೆ. ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿರುವಾಗ 1930 ಜನವರಿ 16ರಂದು ಮಠದ ಉತ್ತರಾಧಿಕಾರಿಯಾದ ಶ್ರೀ ಮರುಳಾರಾಧ್ಯರು ಹಠಾತ್ತನೆ ಲಿಂಗೈಕ್ಯರಾಗುತ್ತಾರೆ. ಈ ಸುದ್ದಿ ಕೇಳಿ ಶಿವಣ್ಣನವರು ತುಮಕೂರಿಗೆ ತರಾತುರಿಯಾಗಿ ಆಗಮಿಸುತ್ತಾರೆ.
ಅಜ್ಜವ್ರು ದಡ್ಡಿದ್ದೆ.
ಬಾ ಶಿವಣ್ಣ, ನಿನ್ನನ್ನೇ ಎದುರು ನೋಡುತ್ತಾ ಇದ್ದೆ. ಆ ಮರುಳಾರಾಧ್ಯರ ನಂತರ ಈ ಮಠದ ಉತ್ತರಾಧಿಕಾರಿ ಯಾರು ಎಂದು ವಿಚಾರಿಸಿದಾಗ ಎಲ್ಲರೂ ನಿನ್ನ ಹೆಸರನ್ನೇ ಹೇಳುತ್ತಿದ್ದಾರೆ. ಹಾಗೂ ಆ ಸಿದ್ಧಗಂಗನ ಪ್ರೇರಣೆಯೂ ಅದೇ ಆಗಿದೆ. ನಿನ್ನ ಅಭಿಪ್ರಾಯವೇನು?
ಗುರುಗಳ ಆಜ್ಞೆಯಂತೆ ಆಗಲಿ, ನಾನು ತಯಾರಿದ್ದೇನೆ ಗುರುಗಳೇ.
ಇನ್ನೊಂದು ಸಲ ಚೆನ್ನಾಗಿ ಯೋಚನೆ ಮಾಡಿ ಹೇಳು ಶಿವಣ್ಣ. ಸನ್ಯಾಸಿಯ ಬದುಕು ಹಾಲು ತುಪ್ಪ ತಿಂದಷ್ಟು ಸುಲಭವಲ್ಲ. ಸನ್ಯಾಸಿಯ ಜೀವನ ಎಲ್ಲದರಿಂದ ವಿರುದ್ಧವಾದುದೂ ಅಲ್ಲ. ಸನ್ಯಾಸತ್ವ ಎಂದರೆ ಕತ್ತಿಯ ಹಲಗಿನ ಮೇಲೆ ನಡೆದ ಹಾಗೆ ಇಡೀ ಸಮಾಜವನ್ನೇ ತನ್ನ ಸಂಸಾರವೆಂದು ಭಾವಿಸುವವನೇ ನಿಜವಾದ ಸನ್ಯಾಸಿ.
ಗುರು ಬೆನ್ನ ಹಿಂದೆ ಇದ್ದರೆ ಗುರಿ ತಲುಪುವುದು ಕಷ್ಟ ಅಲ್ಲ ಗುರುಗಳೇ. ಗುರು ಬೆನ್ನ ಹಿಂದೆ ಇದ್ದರೆ ಗುರಿ ತಲುಪುವುದು ಕಷ್ಟ ಅಲ್ಲ ಗುರುಗಳೇ. ನಿಮ್ಮ ಆಶೀರ್ವಾದ ಒಂದು ಇದ್ದರೆ ಸಾಕು.
ಆ ಸಿದ್ಧಗಂಗನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ. ಇನ್ನು ಮುಂದೆ ಈ ಮಠಕ್ಕೆ ನೀನೇ ಉತ್ತರಾಧಿಕಾರಿ.
ಶಿವಣ್ಣನವರ ಈ ನಿರ್ಧಾರವನ್ನು ತಿಳಿದು ಅವರ ತಂದೆಯವರು ತರಾತುರಿಯಾಗಿ ಮಠಕ್ಕೆ ಆಗಮಿಸುತ್ತಾರೆ.
ಶಿವಣ್ಣ, ಶಿವಣ್ಣ, ಅಜ್ಜ ದಡ್ಡಿದ್ದೆ.
ಏನಪ್ಪಯ್ಯ, ನಾನು ಹೇಳಿದ ಮಾತು ನಿಜಾನಾ? ಏನಪ್ಪಯ್ಯ, ನೀನು ಸನ್ಯಾಸತ್ವ ಸ್ವೀಕರಿಸಿ ಮಠಕ್ಕೆ ಉತ್ತರಾಧಿಕಾರಿ ಆಗ್ತಾ ಇದೆಯಂತೆ. ಹೌದಪ್ಪಯ್ಯ, ಅಜ್ಜ ಹೇಳಿದ್ದು ಆಯ್ತು, ನಾನು ಒಪ್ಪಿದ್ದು ಆಯ್ತು. ನಿಂಗೆ ತಲೆಗಿಲೆ ಕೆಟ್ಟಿದ್ಯಾ? ನೀನ್ ಚೆನ್ನಾಗಿ ಓದಿ ನಮ್ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತೀಯ. ಆಮೇಲೆ ನಾವ್ ನಿಂಗೆ ಲಗ್ನ ಮಾಡಿ ನೆಮ್ಮದಿಯಾಗಿ ಕಣ್ಮುಚ್ಚೋಣ ಅನ್ಕೊಂಡ್ರೆ ನೀನ್ ಸನ್ಯಾಸಿ ಆಗ್ಬೇಕನ್ಕೊಂಡಿದ್ಯಾ? ಇದೆಲ್ಲ ಬೇಡ ಮಗ್ನೆ. ನೀನ್ ಚೆನ್ನಾಗಿ ಓದಿ ನಮ್ಮ ಮನೆ ನೋಡ್ಕೊ ಬಾ. ಇಲ್ಲ ಅಪ್ಪಯ್ಯ, ನನಗೆ ಮತ್ತೆ ಸಂಸಾರದ ಬಗ್ಗೆ ಆಸಕ್ತಿ ಇಲ್ಲ. ನನ್ನ ಕರ್ತವ್ಯ ಈ ಮಠದ ಉತ್ತರಾಧಿಕಾರಿಯಾಗಿ ಮಠ ಮತ್ತು ಕ್ಷೇತ್ರನ ಮುನ್ನಡೆಸೋದು. ನಿಮ್ಮ ಆಶೀರ್ವಾದ ಒಂದು ಇದ್ದರೆ ಸಾಕು. ಸಿದ್ಧಗಂಗಾ, ಎಲ್ಲ ನಿನ್ನ ಆಟ.
ಇನ್ನೊಂದು ಸಲ ಚೆನ್ನಾಗಿ ಯೋಚನೆ ಮಾಡಿ ಹೇಳು ಶಿವಣ್ಣ.
ನಾನು ನಿರ್ಧಾರ ಮಾಡಿದ್ದೇನೆ ಗುರುಗಳೇ. ನನಗೆ ಈಗಲೇ ದೀಕ್ಷೆ ಕೊಡಿ, ಇಲ್ಲ ಅಂದರೆ ಸಂಬಂಧಿಕರ ಕಾಟ ತಪ್ಪುವುದಿಲ್ಲ.
ಸಡಗರದಿ ಅಂಗೈಯ ಮಂಟಪದಿ ಸಿಂಗರಿಸಿ ಸಡಗರದಿ ಎನ್ನಿಷ್ಟಲಿಂಗ ಪೂಜೆಯ ಮಾಡುವೆ, ಲಿಂಗ ಪೂಜೆಯ ಮಾಡುವೆ. ಹೊತ್ತು ಹುಟ್ಟದ ಮುನ್ನ ಮೇಲೆದ್ದು ಮೈದೊಳೆದು ಬಿತ್ತರದ ಹೊಸಲಲ್ಲಿ ಭಸ್ಮಲೇಪನಗೈದು ಕತ್ತಿಗಳು.
ನೋಡು ಶಿವಣ್ಣ, ನೀನು ಮಠದ ಉತ್ತರಾಧಿಕಾರಿಯಾದ ಮೇಲೆ ಮಠದ ಎಲ್ಲಾ ಜವಾಬ್ದಾರಿಗಳನ್ನು ನಿರ್ವಹಿಸುವುದು ಸುಲಭವೇನಲ್ಲ. ಅನ್ನದಾಸೋಹ, ಶಿಕ್ಷಣ ಇವೆಲ್ಲರ ಜವಾಬ್ದಾರಿಗಳು ನಿನ್ನ ಮೇಲೇ ಇರುತ್ತದೆ. ಇದಕ್ಕೆ ನಮ್ಮ ಕಡೆಯಿಂದ ನಿನಗೆ ಯಾವುದೇ ತರಹದ ಸಹಾಯ ಸಿಗುವುದಿಲ್ಲ.
ಹಸಿದಾಗ ಅನ್ನ ಹಾಕಿದ ದಾನಿಯಲ್ಲ, ದಾಸನಾಗಿ ಉಣಬಡಿಸುತ್ತಾನೆ. ಬಡವರಲ್ಲಿ ದೇವರನ್ನು ಕಾಣುವ ಪರಿಪಾಠವಿದು ಎಂದು ಬಸವಣ್ಣನವರೇ ಹೇಳಿದ್ದಾರೆ. ಅವರು ಹೇಳಿದಂತೆ ನಾನು ನಡೆಯುತ್ತೇನೆ ಗುರುಗಳೇ.
ತಗೋ ಶಿವಣ್ಣ, ಅನ್ನ ದಾಸೋಹ, ಜ್ಞಾನ ದಾಸೋಹ, ಬೇಡಿ ಬಂದವರಿಗೆ ಆಶ್ರಯ ಎಂದಿಗೂ ನಿಲ್ಲಿಸಬೇಡ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು.
ಶಿಕ್ಷಣ ದಾಸೋಹ ನಡೀತಿದೆ, ಅದಕ್ಕೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಬೇಕು. ಆ ಸಿದ್ಧಗಂಗಾ ನಿಮಗೆ ಒಳ್ಳೇದು ಮಾಡ್ತಾನೆ.
ಹೌದಾ? ನಿಮ್ ಸಿದ್ಧಗಂಗಾ ಅಷ್ಟು ಒಳ್ಳೆಯವನ? ಹಾಗಿದ್ರೆ ನಾನು ನಿಮ್ಗೆ ಏನಾದ್ರು ಸಹಾಯ ಮಾಡಿದ್ರೆ ನನ್ನ ಮಗ ನನ್ನನ್ನೇ ನಮ್ಮ ಮನೆಯಿಂದ ಈಚೆ ಹಾಕ್ತಾನೆ. ಇರಿ ಒಂದ್ ನಿಮಿಷ ಬಂದೆ. ನೋಡಿ ಸ್ವಾಮಿಗಳೇ, ಇದರಲ್ಲಿ ಪೂರ್ತಿ 700 ರೂಪಾಯಿ ರೊಕ್ಕ ಇದೆ. ಹಳ ಎತ್ತಿಟ್ಟು ಎಲ್ಲ ಹಾಳಾಗೋಗಿದೆ. ನಾಳೆ ಅಷ್ಟರಲ್ಲಿ ನೀವು ಈ ರೊಕ್ಕನ ಸರಿ ಮಾಡಿದ್ರೆ ನಾನು ನಿಮ್ಗೆ ನಿಮ್ ಸಿದ್ಧಲಿಂಗ ಏನ್ ಬೇಕೋ ಆ ಸಹಾಯ ಮಾಡ್ತೀನಿ.
ಹೇಳ್ದಂಗೆ ಆಗ್ಲಿ, ನಾಳೆ ಮಠಕ್ಕೆ ಬಂದು ಹೊಸ ಹಣನ ತೆಗೆದುಕೊಂಡು ಹೋಗಿ.
ನೋಡ್ರಪ್ಪ, ಏನೋ ಹೊಸ ಹಣ, ಹಳೆ ಹಣ ಹೊಸ ಹಣ ಮಾಡ್ತಾರೆ, ನಿಮ್ದು ಏನಾದ್ರು ಇದ್ರೆ ಕೊಟ್ಬಿಡಿ. ಸ್ವಾಮಿಗಳಿಗೆ ಅಡ್ಬಿದ್ದೆ.
ಏನ್ ಚಿಕ್ಕಣ್ಣ, ಅವತ್ತು ಯಾಕೆ ಬರಲಿಲ್ಲ? ತೆಗೆದುಕೊಳ್ಳಿ.
ಇದು
ಇದು ಅವತ್ತು ಬದಲಾಯಿಸಿಕೊಡಿ ಅಂತ ಕೊಟ್ಟಿದ್ರಲ್ಲ, ಬದಲಾಯಿಸಿದ್ದೀನಿ, ತಗೊಳ್ಳಿ.
ಬೇಡ ಗುರುಗಳೇ, ಅವತ್ತು ಸುಮ್ಮನೆ ನಿಮ್ಮ ಪರೀಕ್ಷೆಯನ್ನು ಮಾಡಿ ನಿಮ್ಮ ಮನಸ್ಸನ್ನು ನೋಯಿಸಿಬಿಟ್ಟೆ. ಇನ್ನು ನನ್ನ ಹೆಂಡತಿ ಮಕ್ಕಳು ಎಲ್ಲ ನನ್ನನ್ನು ಬಿಟ್ಟು ದೂರ ಹೊರಟು ಹೋಗಿದ್ದಾರೆ. ತಗೊಳ್ಳಿ ಸ್ವಾಮಿಗಳೇ, ನಾನು ಕಟ್ಟಿ ಹೊರದಲ್ಲಿ ದುಡಿದ ಎಲ್ಲ ದುಡ್ಡು, ನನಗೆ ದುಡ್ಡಿದ್ದಾಗ ಒಬ್ಬರಿಗೆ ತಿನ್ನಕ್ ಕೊಟ್ಟಿಲ್ಲ, ಉಣ್ಣಕ್ ಕೊಟ್ಟಿಲ್ಲ. ಈ ದುಡ್ಡನ್ನೆಲ್ಲ ನಿಮ್ಮ ಮಠದ ಅಭಿವೃದ್ಧಿಗಾಗಿ ಬಳಸಿಕೊಳ್ಳಿ. ಮತ್ತೆ ನಂಗೆ ಇಲ್ಲಿ ಇರಕ್ ಸ್ವಲ್ಪ ಜಾಗ ಕೊಟ್ರೆ ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಇರ್ತೀನಿ.
ನೀವು ಹೇಳ್ದಂಗೆ ಆಗ್ಲಿ. ಶಿವ ಶಿವ. ಗುರುಗಳೇ, ನಂಗೆ ಅಲ್ಲಿ ಹೇಳೋ ಕೇಳೋರು ಅಂತ ಯಾರೂ ಇಲ್ಲ. ಅದಕ್ಕೆ ನೀವು ಇಲ್ಲಿ ಸ್ವಲ್ಪ ಇರಕ್ಕೆ ಜಾಗ ಕೊಡಿ.
ಇಲ್ಲಿ ಇರಕ್ಕೆ ಜಾಗ ಕೊಟ್ಬಿಟ್ಟು ಒಂದೆರಡು ತುತ್ತು ಅನ್ನ ಮತ್ತೆ ಇರಕ್ ಸ್ವಲ್ಪ ಜಾಗ ಸಿಗುತ್ತೆ ಅಂತ ಬಂದಿದ್ದೀನಿ. ನೀವಿಲ್ಲಿ ಇರಕ್ ಸ್ವಲ್ಪ ಜಾಗ ಕೊಟ್ರೆ ಆ ಸಿದ್ಧಗಂಗ ನಿಮಗ್ ಒಳ್ಳೇದ್ ಮಾಡೇ ಮಾಡ್ತಾನೆ. ನಾನು ಇಲ್ಲಿ ಕೊನೆ ಉಸಿರು ತನಕ ಸಿದ್ಧಗಂಗನ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಬಂದಿದ್ದೀನಿ. ಸ್ನೇಹಿ ಅಂತ ಬಂದವರಿಗೆ ಈ ಸಿದ್ಧಗಂಗಾ ಮಠ ಯಾವತ್ತೂ ದೂರ ಕಳಿಸಲ್ಲ. ಇಲ್ಲ ಅಂತ ಹೇಳೋಕೆ ನಾನ್ಯಾರು? ನಾನು ಇಲ್ಲಿ ಬೇಡಿ ಬಂದವನೇ, ಬನ್ನಿ ಹೋಗೋಣ.
ಇಂದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಹಾಗೂ ಆಶ್ರಯ ಕೇಳಿಕೊಂಡು ಬಂದಂತಹ ಲಕ್ಷಾಂತರ ಜನರಿಗೆ ವಾಸಸ್ಥಳವಾಗಿದೆ. ಅಷ್ಟೇ ಅಲ್ಲ, ಹಚ್ಚಿದ ಅಲೆ ಯಾವತ್ತೂ ಆರೋದಿಲ್ಲ. ನೀವು ಯಾವಾಗಲೇ ಹೋದ್ರೂ ಸಿದ್ಧಗಂಗಾ ಕ್ಷೇತ್ರದಲ್ಲಿ ದಾಸೋಹ ಇಲ್ದಿರ, ಊಟ ಇಲ್ದಿರ ಯಾರು ಬರುವಂತ ಪರಿಸ್ಥಿತಿನೇ ಇಲ್ಲ. ಸೊ ಅಂತ ಮಹಾನ್ ಕ್ಷೇತ್ರ, ಅಂತ ಮಹಾನ್ ಚೇತನದ ಬಗ್ಗೆ ಇವತ್ತಿನ ದಿನ ನಮ್ಮ ಪುಟಾಣಿಗಳು ನಿಮ್ಗೆಲ್ಲ ಒಂದು ಸಣ್ಣ ನಾಟಕದ ಮೂಲಕ ಹಲವಾರು ಅರಿವನ್ನ ಮೂಡಿಸಿದ್ದಾರೆ ಅನ್ಸುತ್ತೆ. ಕೊನೆಯದಾಗಿ ಅವರು ಒಂದು ವಚನವನ್ನ ಹಾಡ್ತಾರೆ.
ಊರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳವ, ಭ್ರಮರಂಗೆ ಪರಿಮಳವ ಕಣ್ತುಂಬ ಚಿಂತೆ, ಎನಗೆ ನಮ್ಮ ಪರಿಮಳವ ಕಣ್ತುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ.
ಧನ್ಯವಾದಗಳು.